ಬಿಹಾರ ಜನತೆ ಮೋದಿ, ಶಾ, ನಿತೀಶ್ ಕುಮಾರ ನಾಯಕತ್ವ ಮೆಚ್ಚಿದ್ದಾರೆ. ಬಿಹಾರ ಜನತೆ ನರೇಂದ್ರ ಮೋದಿ, ಅಮಿತ್ ಶಾ, ನಿತೀಶ್ ಕುಮಾರ ನಾಯಕತ್ವ ಮೆಚ್ಚಿ ಆಶೀರ್ವಾದ ಮಾಡಿದ್ದಾರೆ. ರಾಷ್ಟ್ರೀಯ ಕಾಂಗ್ರೆಸ್ ನಾಲ್ಕು ಸ್ಥಾನಕ್ಕೆ ಇಳಿದಿದ್ದು ದುರಂತದ ಸಂಗತಿಯಾಗಿದೆ. ಎನ್ಡಿಎ ಮೈತ್ರಿಕೂಟಕ್ಕೆ ಅಧಿಕಾರ ತಂದುಕೊಟ್ಟ ಬಿಹಾರ ಜನತೆಗೆ ಧನ್ಯವಾದಗಳು ಅಂತ ನರಗುಂದ ಮತಕ್ಷೇತ್ರದ ಶಾಸಕ ಸಿ. ಸಿ ಪಾಟೀಲ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಒಂದೇ ಹ್ವಾದು ರಸ್ತೆ ಗುಂಡಿ ಮುಚ್ಚಲು ಸಾಧ್ಯವಾಗದ ಸ್ಥಿತಿಯಲ್ಲಿ ರಾಜ್ಯ ಸರ್ಕಾರವಿದೆ. ಪಂಚಗ್ಯಾರಂಟಿ ಪೈಕಿ ಶಕ್ತಿ ಯೋಜನೆ ಹೊರತುಪಡಿಸಿ ಯಾವುದೇ ಯೋಜನೆ ಸಮರ್ಪಕವಾಗಿ ಜನತೆಗೆ ತಲುಪಿಲ್ಲ. ಅಭಿವೃದ್ಧಿ ಹೊರತುಪಡಿಸಿ ಅಧಿಕಾರಕ್ಕಾಗಿ ಕುಸ್ತಿ ನಡೆಯುತ್ತಿದೆ. ಸಚಿವರು ತಮ್ಮ ಜವಾಬ್ದಾರಿ ನಿಭಾಯಿಸುತ್ತಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರಡಗಿ, ಹಿರಿಯರಾದ ಎನ್ಯ ಹಿರೇಮಠ, ಪ್ರಶಾಂತ್ ನಾಯ್ಕರ್, ಅನಿಲ ಅಬ್ಬಿಗೇರಿ, ಲಿಂಗರಾಜ ಪಾಟೀಲ, ಶ್ರೀಕಾಂತ್ ಖಟವಟೆ, ದತ್ತಣ್ಣ ಜೋಶಿ, ನಾಗರಾಜ ತಳವಾರ, ರಮೇಶ ಸಜ್ಜಗಾರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹುಲ್ಕಲ್ ಮತ್ತು ಕುದೂರು ನಡುವೆ ಸುಮಾರು ನಾಲ್ಕೂವರೆ ಕಿಲೋಮೀಟರ್ ದೂರದಲ್ಲಿ ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನು ನೆಟ್ಟು ಬೆಳೆಸಿದಂಥ ಒಬ್ಬ ಮಹಿಳೆ. ಎಂಟು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ಇದುವರೆಗೂ ತನ್ನ ಜೀವನದಲ್ಲಿ ನೆಟ್ಟು ಪೋಷಿಸಿದಂಥ ಒಬ್ಬ ಮಹಾನ್ ತಾಯಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ, ಭಾರತದ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ, ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ, ಎರಡು ಸಾವಿರದ ಆರರಲ್ಲಿ ರಾಜ್ಯೋತ್ಸವ ಪ್ರಾದೇಶಿಕ ಕೇಂದ್ರೀಯ ವತಿಯಿಂದ ಡಾಕ್ಟ್ರೇಟ್ ಪದವಿಯನ್ನು ಕೂಡ ನೀಡಿ ಗೌರವಿಸಿದೆ. ಮತ್ತೊಮ್ಮೆ ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇವೆ. ಎರಡನೇದಾಗಿ, ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಭಾರತೀಯ ಜನತಾ ಪಕ್ಷ ಅತ್ಯಂತ ಹೆಮ್ಮೆಯನ್ನು ಪಡುವಂಥ ದಿವಸ ಇದು. ಬಿಹಾರದಲ್ಲಿ ನಡೆದಂಥ ಎರಡು ಹಂತ, ಒಂದು ಸ್ವಲ್ಪ ಸ್ವಿಚ್ ಆಫ್ ಮಾಡಿರಿ, ಇಲ್ಲ ಸೈಲೆಂಟ್ ಇಟ್ಕೊಳ್ಳಿ. ಎರಡು ಹಂತಗಳ ಚುನಾವಣೆ ಭಾಳ ಅಬ್ಬರದ ಪ್ರಚಾರವನ್ನು, ಸಣ್ಣ ಮಕ್ಕಳು ಕೂಡ ನಗುವಂಥ ವಿಷಯವನ್ನು ಈ ದೇಶದ ಧೀಮಂತ ನಾಯಕ ರಾಹುಲ್ ಗಾಂಧಿ ಅವರು ಪ್ರಚಾರ ಮಾಡಿದರು. ಮತ್ತು ತಮ್ಮ ಯಥಾರೀತಿ ಮತಚೋರಿಯ ಪ್ರಯತ್ನವನ್ನು ಕೂಡ ಪ್ರಸ್ತಾವನೆ ಮಾಡಿದರು. ಆದರೆ ಬಿಹಾರ್ ಜನತೆ ಈ ದೇಶದ ಹೆಮ್ಮೆಯ ನಾಯಕರು, ಪ್ರಧಾನಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವ, ಸನ್ಮಾನ್ಯ ಅಮಿತ್ ಶಾಜಿಯವರ ನಾಯಕತ್ವ ಜೊತೆಗೆ ನಿತೀಶ್ ಕುಮಾರ್ ಅವರ ನಾಯಕತ್ವವನ್ನು ಮೆಚ್ಚಿ ಬಹುತೇಕ ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತು ಸ್ಥಾನಗಳತ್ತ ಬಿ ಜೆ ಪಿ ಇವತ್ತ ಗೆಲುವಿನತ್ತ ಓಡ್ತಾ ಇದೆ. ರಾಷ್ಟ್ರೀಯ ಕಾಂಗ್ರೆಸ್ ಅಂತ ಹೇಳಿಕೊಳ್ಳುವಂಥ ಕಾಂಗ್ರೆಸ್ ಕೇವಲ ನಾಲ್ಕು ಸ್ಥಾನಕ್ಕೆ ಇಳಿದಿದ್ದು ಒಂದು ಆ ಪಕ್ಷದ ದುರಂತವೇ ಸರಿ ಅನ್ನುವಂಥ ಮಾತನ್ನು ಹೇಳ್ತಾ, ನರೇಂದ್ರ ಮೋದಿಯವರ ಮೇಲೆ ವಿಶ್ವಾಸ ಇಟ್ಟು ಈ ಪ್ರಮಾಣದಲ್ಲಿ ಮತ್ತೊಮ್ಮೆ ಬಿಹಾರದಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಅಧಿಕಾರವನ್ನು ತಂದುಕೊಟ್ಟಂಥ ಅಧಿಕಾರವನ್ನು ತಂದುಕೊಟ್ಟಂಥ ಬಿಹಾರದ ಜನತೆಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ನಾನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಹಿರಿಯರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು
ಯಾವ್ಯಾವ ಸಚಿವರು ವಿಧಾನಸೌಧದ ಕಚೇರಿಯಲ್ಲಿ ಒಂದು ತಿಂಗಳದೊಳಗೆ ಎಷ್ಟು ದಿವ್ಸ ಕುಂತಾರೋ, ಎಷ್ಟು ತಾಸು ಕುಂತಾರ ಅನ್ನೋದು ಜನರ ಮುಂದಿಟ್ಟು ಬಿಡ್ರಿ, ಅಷ್ಟೇ ಸಾಕು. ಅಭಿವೃದ್ಧಿ ಮಾಡೋದು ದೂರ ಉಳಿತು. ನಿಮ್ಮ ಸಚಿವರು ಅವ್ರಿಗೆ ಆದಂಥ ವಿಧಾನಸೌಧ ಮತ್ತು ವಿಕಾಸಸೌಧದ ಕೊಠಡಿಯಲ್ಲಿ ಕಳೆದ ಮೂರು ತಿಂಗಳಿಂದ ಎಷ್ಟು ದಿವ್ಸ ಕುಂತಾರ, ಎಷ್ಟು ತಾಸು ಕುಂತಾರ? ಯಾಕಂದರೆ ಇಂಟೆಲಿಜೆನ್ಸ್ ಪೊಲೀಸರು ವಿಧಾನಸೌಧ ಸುತ್ತ ಇರ್ತಾರೆ. ಅದರ ಮಾಹಿತಿ ತಕ್ಕೊಂಡು ಜನರ ಮುಂದೆ ಅದನ್ನಾರ ಹೇಳ್ರಿ. ಅಭಿವೃದ್ಧಿ ಕಡೆಗೆ ಇನ್ನಾದರೂ ಲಕ್ಷ್ಯ ಕೊಡ್ರಿ. ಸಂಪನ್ಮೂಲ ಕ್ರೋಢೀಕರಣೆಗೆ ಲಕ್ಷ್ಯ ಲಕ್ಷ್ಯ ಕೊಟ್ಟು ಬರೇ ನಿಮಗೆ ಮುಖ್ಯಮಂತ್ರಿಯಾಗಿ ಮೂರನೇ ಮೂರನೇ ಮಡಿಯೊಳಗೆ ಕುಂಡ್ರಕ್ಕೆ ಜನ ಅಧಿಕಾರ ಹಾಕಿಲ್ಲ, ಅಧಿಕಾರ ಕೊಟ್ಟಿಲ್ಲ. ನೂರ ಮೂವತ್ತ್ಮೂರು ನೂರ ಮೂವತ್ತ್ನಾಲ್ಕು ಮಂದಿನ ಆರಿಸಿ ಕಳಿಸ್ಯಾರ. ಇನ್ನಾದರೂ ಅಭಿವೃದ್ಧಿ ಕಡೆಗೆ ಗಮನವನ್ನು ಕೊಟ್ಟು ಮೊದಲು ರಸ್ತೆ ಗುಂಡಿ ತುಂಬ್ರಿ. ಬೆಳೆ ಪರಿಹಾರ, ಇಷ್ಟು ಬೆಳೆ ಹಾನಿಯಾಗೈತಿ, ಹೆಸರು ಹಾನಿ ಆಗೈತಿ, ಗೋವಿನ ಜೋಳ ಹಾನಿಯಾಗ್ಯದ, ಪರಿಹಾರ ಕೇಂದ್ರ ಎನ್ ಡಿ ಆರ್ ಎಫ್ ಇದು ಏನು ಕೊಟ್ಟೈತಲ್ಲ ಅದೇ ದುಡ್ಡನ್ನು ಮಾತ್ರ ನೀವು ಕೊಡಕತ್ತೀರಿ. ನಿಮ್ಮ ಪಾಲೇನು? ನಿಮ್ಮ ಪಾಲೇನು? ನಾವು ರೈತರ ಪರವಾಗಿದ್ದೇವೆ ಅಂತ ಹೇಳ್ತಿರಲ್ಲ, ನಿಮ್ಮ ಪರವಾಗಿ ನಿಮ್ಮ ಪಾಲೇನಪ್ಪ ಬೆಳೆ ಪರಿಹಾರಕ್ಕೆ? ನಿಮ್ಮದು ಕೈಲೇ ಕೊಟ್ಟು ನಮ್ಮ ಸರ್ಕಾರ ಇದ್ದಾಗ ಐವತ್ತು ಸಾವಿರ ಕೊಟ್ಟೇವೆ ಎಕರೆಕ್ಕೆ. ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ, ಬೊಮ್ಮಾಯಿಯವ್ರ ಸರ್ಕಾರ ಇದ್ದಾಗ ಐವತ್ತು ಸಾವಿರ ಕೊಟ್ಟೇವಿ. ನೀವೇನು ಕೇಂದ್ರ ಸರ್ಕಾರದ ಬಂದೈತಿ ಅದನ್ನಷ್ಟು ಕೊಟ್ಟು ಕೈ ತಕ್ಕೊಂಡು ಕುಂತೀರಿ. ಅದು ಪೂರ್ತಿ ಸರ್ವೆ ಮಾಡಬೇಡ ಅಂತ ಹೇಳಿರಿ ತಹಸೀಲ್ದಾರ್ಗಳಿಗೆ. ಸ್ವಲ್ಪ ಎಡಕ ಬಲಕ ಹಳ್ಳ ಕೊಳ್ಳ ಮಳೆ ಇದ್ದಲ್ಲಿ ಅಷ್ಟೇ ಎಡಕ ಬಲಕ ತಕ್ಕೋ ಅಂತ ಹೇಳಿರಿ. ವ್ಯಾಪಕ ಮಳೆಯಾಗಿ ಎಂಟೈರ್ ಸರ್ವೆ ಆಗಿಲ್ಲ, ಎಲ್ಲೋ ಒಂದು ರ್ಯಾಂಡಮ್ ಸರ್ವೆ ಮಾಡಿ ಅದಕ್ಕಷ್ಟೇ ಕೊಡಕತ್ತೀರಿ. ಬೆಳೆ ಪರಿಹಾರವನ್ನು ಕೊಡೋಕ್ಕಾಗದಂಥ ಕೈಲಾಗದ ಹೇಡಿ ಸರ್ಕಾರ ಇದು. ಇನ್ನಾದರೂ ರೈತರಿಗೆ ಹಾನಿಯಾದಂಥ ಬೆಳೆಗಳಿಗೆ ಪರಿಹಾರವನ್ನು ಕೊಡ್ರಿ. ಪರಿಹಾರವನ್ನು ಕೊಟ್ಟು ರಸ್ತೆ ಗುಂಡಿಗಳನ್ನು ಮುಚ್ಚ್ರಿ. ಕಾನೂನು ಸುವ್ಯವಸ್ಥತೆ, ನಿನ್ನೆ ಮೊದಲ ಘಟನೆ ನೋಡಿದ್ರೆ ಏನು ಅನಿಸ್ತೈತಿ? ಏನು ಎಸ್ ಪಿ ಏನು ಮಾಡ್ತಿದ್ದ? Bagalkot S P, Bagalkot D C ಏನು ಮಾಡ್ತಿದ್ದ? ಬಾಗಲಕೋಟೆ ಸಿ ಒ ಏನು ಮಾಡ್ತಿದ್ದ?
ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡ್ತಿದ್ರು? ಐವತ್ತು ಲಾರಿಗಳಿಗೆ ಪುಡಾರಿ ರೈತರು ಬೆಂಕಿ ಹಚ್ಚಿದ್ರು. ಯಾರಿಗೆ ಬೆಂಕಿ ಹಚ್ಕೊಂತ ಅಡ್ಡಾಡ್ತಾರಲ್ಲ, ಇವ್ರು ಹತ್ತು ಎಕರೆನೂ ಕಬ್ಬಿರೋದಿಲ್ಲ. ಐವತ್ತು ಲಾರಿ ಅವನ ಜೀವನ ಒಂದು ವರ್ಷ ಕಷ್ಟಪಟ್ಟು ಎಲ್ಲ ಕುಟುಂಬ ಸಹಿತ ದುಡ್ದಿರ್ತಾನೆ ರೈತ. ಇನ್ನೇನು ಫ್ಯಾಕ್ಟ್ರಿ ಬಾಗ್ಲಿಕ್ಕೆ ಹೋಗಿ ಮುಟ್ಟಬೇಕು ಅನ್ನೋರ್ಲಾಗನ ಬೆಂಕಿ ಹಚ್ಬಿಟ್ರು. ಬಡದಾರ ರೈತರನ್ನ ಟಿ ವ್ಯಾಗ ನೋಡ್ತಿದ್ದೀವಿ, ಪೆಟ್ರೋಲ್ ಉಗ್ಗಿಗೆ ಬೆಂಕಿ ಹಚ್ಚಾರ. ನಮ್ಮ ಪರಮೇಶ್ವರನ್ ಕೇಳ್ರಿ, ನನಗೆ ಮಾಹಿತಿ ಇಲ್ಲ, ತರಿಸ್ಕೊಂಡು ಹೇಳ್ತೇನೆ ಅಂತಾರೆ. ನನ್ನ ಕಡೆ ಮಾಹಿತಿ ಇಲ್ಲ, ನಾನು ತರಿಸ್ಕೊಂಡು ಹೇಳ್ತೇನೆ ಅಂತಾರೆ. ಇದನ್ನು ಬಿಟ್ಟರೆ ನಮ್ಮ ಪರಮೇಶ್ವರ್ ಎರಡೂವರೆ ವರ್ಷದಾಗ ಬೇರೆ ಯಾವುದೂ ಮಾತಾಡಲಿಲ್ಲ. ಕಾನೂನು ಸುವ್ಯವಸ್ಥೆ ಹದಗೆಟ್ಟೈತಿ, ಹಣಕಾಸಿನ ಪರಿಸ್ಥಿತಿ ಹದಗೆಟ್ಟೈತಿ, ವಿಧಾನಸೌಧದೊಳಗೆ ಒಬ್ಬ ಸಚಿವರು ಕುಂಡಿರೋದಿಲ್ಲ. ಇಷ್ಟು ಕೈಲಾಗದ ಸರ್ಕಾರವನ್ನು ನಡೆಸೋದಕ್ಕಿಂತ ರಾಜೀನಾಮೆ ಬಿಸಾಕಿ ಚುನಾವಣೆಯನ್ನು ಘೋಷಣೆ ಮಾಡಿರಿ ಅಂತ ನಾನು ಮನವಿ ಮಾಡ್ತೇನೆ, ಒತ್ತಡ ಮಾಡ್ತೇನೆ. ಮತ್ತೊಮ್ಮೆ ಬಿಹಾರದ ಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ದಿನ ನಮ್ಮ ರಾಜ್ಯ ಸರ್ಕಾರ ಬಹುತೇಕ ಹಿಂದುತ್ವದ ಭಾವನೆಗಳನ್ನು ಹೊಂದಿದಂಥ ಸ್ವಾಮಿಗಳನ್ನು ತುಳಿಯುವಂತೆ ಕೆಲಸ ಮಾಡ್ತೈತೆ, ಅವರಿಗೆ ಪ್ರತಿಬಂಧವನ್ನು ಹೇರ್ತೈತೆ. ನನ್ನ ಕಾಲ ಮೇಲೆ ನಾ ಹೇಗೆ ನಿಂತ್ಕೋಬೋದು, ಕೇವಲ ಒಂದು ಎಕರೆ ಎರಡು ಎಕರೆ ಜಮೀನಿನಲ್ಲಿ ಸಾಲ ಇಲ್ಲದೆ ನಾ ಕಮತ ಹೆಂಗೆ ಮಾಡ್ಬೋದು, ಆದರ್ಶ ಕುಟುಂಬ ಹೆಂಗಿರಬೇಕು, ಗರ್ಭಿಣಿಯ ತಾಯಂದಿರಿಗೆ ಸಂಸ್ಕಾರ ಯಾವ ರೀತಿ ಕೊಡಬೇಕನ್ನುವಂಥ ಒಂದು ಪಾಠಶಾಲೆ ಕನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳ ನೇತೃತ್ವದಲ್ಲಿ ಅವ್ರಿಗೆ ಎಲ್ಲಿ ಬೇಕಾದಲ್ಲಿ ಪ್ರತಿಬಂಧಕಾಜ್ಞೆಯನ್ನು ಹಾಕಾಕತ್ತಾರ ಜಿಲ್ಲಾಧಿಕಾರಿಗಳ ಮುಖಾಂತರ. ಅದರ ವಿರುದ್ಧ ನಾಳೆ ಗದಗ ಜಿಲ್ಲೆಯಲ್ಲಿ, ಗದಗ ನಗರದಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ನಾವು ಮಾಡಿಕೊಂಡು ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ರೀತಿಯ ಧೋರಣೆ ಸರಿಯಲ್ಲ, ಅವರಿಗೆ ಜಿಲ್ಲೆಯ ಪ್ರವೇಶವನ್ನು ನಿಷೇಧ ಮಾಡುವುದನ್ನು ಕೈ ಬಿಡಬೇಕನ್ನುವಂಥ ಮನವಿಯನ್ನು ಮಾಡ್ತೇವೆ. ಮಾಧ್ಯಮದ ಸ್ನೇಹಿತರಿಗೂ ಕೂಡ ಆಹ್ವಾನ ಇದೆ. ಇದುವರೆಗೆ ಆಡಳಿತ ನಡೆಸಿದಂಥ ಒಂದು ಆಡಳಿತ ಇರ್ಬೋದು. ಎರಡನೇದ್ದು ನರೇಂದ್ರ ಮೋದಿಯವರ ಮೇಲೆ ಜನ ಇಟ್ಟಂಥ ವಿಶ್ವಾಸ. ಮೂರನೇದ್ದು ಕಾರ್ಯಕರ್ತರ ಪರಿಶ್ರಮ. ಈ ರೀತಿಯಾದಂಥ ಹಲವಾರು ಕಾರಣಗಳು ಬಹುತೇಕ ಎಕ್ಸಿಟ್ ಪೋಲ್ ಏನು ಬಂತಲ್ಲ, ಎರಡನೇ ಹಂತದ ಮತದಾನ ಮುಗಿದ ನಂತರ ಏಳುವರೆಗೆ ಯಾವುದೋ ಒಬ್ಬ ಚಾನಲ್ದವರು ನೂರ ಅರವತ್ತರಿಂದ ನೂರ ಅರವತ್ತೈದರ ಮಟ್ಟ ನೂರ ಎಪ್ಪತ್ತು ಬರ್ತಾ ಬಂದಿದ್ರು. ನಮಗೂ ಕೂಡ ಇದು ಯಾಕೋ ಅತಿ ಆಯ್ತು ಅನಿಸುತ್ತೆ. ಅತಿ ಆತಿದೆ ಎಕ್ಸಿಟ್ ಪೋಲ್ ಈ ರೀತಿ ನೂರ ಎಪ್ಪತ್ತೈದು ಆರಾಮ್ಸೆ ನಾವು ಮೆಜಾರಿಟಿ ದಾಟ್ತೇವೆ, ಕಂಫರ್ಟೇಬಲ್ ಮೆಜಾರಿಟಿ ಬರ್ತೈತೆ ಅನ್ನುವಂಥ ವಾತಾವರಣ ಇತ್ತು. ಆದ್ರೆ ಈ ಪ್ರಮಾಣದ ಸುನಾಮಿ ಆಕೈತೆ ಅಂತ ನಾವು ನಿರೀಕ್ಷೆ ಮಾಡಿದ್ದಿಲ್ಲ. ಬಹುತೇಕ ಮುಖ್ಯ ಕಾರಣ ನರೇಂದ್ರ ಮೋದಿ ಅವರ ಮೇಲೆ ಇಟ್ಟಂಥ ವಿಶ್ವಾಸ ಮತ್ತು ನಿತೀಶ್ ಕುಮಾರ್ ಬಗ್ಗೆ ಅಪಸ್ವರ ಕೇಳಿ ಬರ್ತಿತ್ತು, ಅದೆಲ್ಲ ಸುಳ್ಳು ಅನ್ನೋದನ್ನು ನಿತೀಶ್ ಕುಮಾರ್ ತೋರಿಸ್ಕೊಟ್ರು. ಹೆಮ್ಮೆಯ ವಿಷಯ ಅಂದ್ರೆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಬಿಹಾರದಲ್ಲಿ ಪ್ರಥಮ ಬಾರಿಗೆ ಭಾರತೀಯ ಜನತಾ ಪಕ್ಷ ಹೊರಹೊಮ್ಮಿತು. ಒಟ್ಟಿಗೆ ಮತ್ತು ಬ್ಲಾಸ್ಟ್ ಮಾಡುವಂಥ ಜನಾಂಗಕ್ಕೆ ಸಂಬಂಧ ಇರುವಂಥ ಏಕೈಕ ಪಕ್ಷ ಅಂದರೆ ಕಾಂಗ್ರೆಸ್. ಬ್ಲಾಸ್ಟು ಮತ್ತು ಬ್ಲಾಸ್ಟ್ ಮಾಡುವಂಥ ವ್ಯಕ್ತಿಗಳು ಮತ್ತು ಅವರ ಸಮಾಜ ನೇರವಾಗಿ ಸಂಪರ್ಕ ಇರುವಂಥ ಪಕ್ಷ ಯಾವುದಾದ್ರು ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ನೇರವಾಗಿ ಸಂಬಂಧ ಇರುವಂಥ ವ್ಯಕ್ತಿ ಯಾರಂದ್ರೆ ಈಗೇನು ವಿದೇಶದೊಳಗೆ ಅದಾರಲ್ಲ, ಕುಂತು ರಿಸಲ್ಟ್ ನೋಡಕತ್ತಾರಲ್ಲ ಅವರು. ಒಂದು ಗಾದೆ ಮಾತೈತೆ, ತೇಜಸ್ವಿ ಯಾದವ್ ಒಬ್ಬ ಯುವಕ, ಅವನ ಬಾಳೆ ಹೆಂಗಾತಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಒಂದು ಗಾದೆ ಮಾತೈತಿ, ಎಮ್ಮೆ ಕೂಡ ಆಡೆ ಆಕಳ ಏನೋ ತಿನ್ನಕ್ಕೆ ಕಲಿತಂತ, ಎಮ್ಮೆ ಕೂಡ ಆಡೆ ಆಕಳ ಏನೋ ತಿನ್ನಕ್ಕೆ ಕಲಿತಂತ. ತೇಜಸ್ವಿ ಯಾದವನ ಬಾಳೆ ಹಂಗಾತ್. ಕಾಂಗ್ರೆಸ್ ಬಿಟ್ಟ ನಿಂತಿದ್ದಂದ್ರೆ ಇನ್ನೊಂದು ಐದೈದು ಸೀಟ್ ಹೆಚ್ಚಿಗೆರ ಬರ್ತಿದ್ದು ಅವನು. ಪ್ರಶಾಂತ್ ಕಿಶೋರ್ ಅವ್ರ ಬಗ್ಗೆ ನನಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ಏನಾಕೈತಿ, ಒಮ್ಮೆ ನಾವು ತೆಗೆದುಕೊಂಡಂಥ ಕ್ರಮಗಳು ಅತಿಯಾದ ಯಶಸ್ಸನ್ನು ಕಂಡಾಗ, ಓ ನನ್ನ ಅಂತ್ಯಕ್ಕೆ ಅತಿಯಾದ ಒಂದು ಅತಿಯೇಂದ್ರ ಶಕ್ತಿ ಐತೆ ಅಂತ ನಾವು ತಿಳ್ಕೊಂಡ್ಬಿಡ್ತೇವೆ. ನಾನು ಹಿಡ್ಕೊಂಡು ಏನೋ ಮಾಡುವಂಥದ್ದು ದೊಡ್ಡ ಪ್ರಮಾಣದ ಸಕ್ಸಸ್ ನನಗೆ ಸಿಕ್ತೆ ಅಂದ್ರೆ, ಓ ನನ್ನಿಂದ ನನ್ನ ಅಂತ್ಯಕ್ಕೇನೋ ಅತೀಂದ್ರ ಶಕ್ತಿ ಐತಿ, ಏನು ಬೇಕಾದ ನಾ ಮಾಡಬಲ್ಲೆ ಅನ್ನುವಂಥ ಭಾವನೆ ಮನುಷ್ಯ ಸಹಜ ಒಂದು ದೌರ್ಬಲ್ಯ. ಬಹುತೇಕ ಆ ದೌರ್ಬಲ್ಯನೂ ಪ್ರಶಾಂತ್ ಕಿಶೋರಿಗೆ ಇರ್ಬೋದು ಅಂತ ನನ್ನ ಭಾವನೆ. ನಾನು ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಒಬ್ಬ ಚುನಾವಣಾ ವಿಶ್ಲೇಷಕ ಅವರು. ನೀವು ಮಾಧ್ಯಮದವ್ರು ಏನು ಮಾಡ್ತೀರಿ, ಬಿರುದು ಕೊಟ್ಟು ಬಿಡ್ತೀರಿ, ಚುನಾವಣಾ ಚಾಣಕ್ಯ ಹಂಗೆ ಹಿಂಗೆ ಅಂತ. ಒಮ್ಮಲಿಗೆ ಯಾವ ಒಂದೆರಡು ರೂಪಾಯಿ ಹೇಳಿದ್ದ ಪ್ರಾಡಕ್ಟ್ ಹೇಳಿದ್ದ ಆದರೆ ಕರೆಕ್ಟ್ ಅದು. ಈಗ ನಮ್ಮ ರಾಜ್ಯಕ್ಕೆ ತಂದಿಟ್ಟ ಪರಿಸ್ಥಿತಿ ಅವರು ಅದರ ಕಾರಣ ಅದಾರ. ಜನರಿಗೆ ಏನು ಸಿಗಲ್ದಂಗೆ ಮಾಡೋಕ್ಕೆ ಅವರು ಕಾರಣ ಅದಾರ. ಇಂಥ ಘೋಷಣೆ ಮಾಡಿಬಿಡ್ರಿ ಅಂತ ಹೇಳಿ ಅವನು ದಿಲ್ಲಿಗೆ ಹೋದ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಚೂರಿ ಚಂದ ಕಾಣ್ತೈತೆ, ರಾತ್ರಿ ಬಂಗಾರದೈತೆ ಅಂತೇಳಿ ನುಂಗಿಬಿಟ್ರು. ಮುಂಜಾನೆ ಎದ್ದ ನೋಡೋಣ, ಇವತ್ತಂಕರ ಚುನಾವಣೆ ಫಲಿತಾಂಶ ಬಂದೈತಿ, ಖುಷಿ ತಂದೈತಿ. ಬಹುತೇಕ ನರೇಂದ್ರ ಮೋದಿಯವರ ನೇತೃತ್ವದೊಳಗೆ ತೆಗೆದುಕೊಂಡಂಥ ನಿರ್ಣಯಗಳು ವಿಫಲ ಆಗುವುದಿಲ್ಲ ಅನ್ನುವಂಥ ಒಂದು ಭಾವನೆ ದೇಶದ ಎಲ್ಲ ಜನರಂತೆ ಐತಿ. ಅದಕ್ಕೇನು ಹುಡುಕ್ತಾ ಇದ್ದಾರೆ, ಹುಡುಕ್ಲಿ ನೋಡೋಣ. ಇಲ್ಲಿ ನೂರ ಮೂವತ್ತಾರು ಮಂದಿ ಬಂದ್ರಲ್ಲ, ಅವಾಗ ಹೆಂಗೆ ಗೆದ್ರು? ಇಲ್ಲಿ ಅವ್ರಿಗೆ ಗೆದ್ರಲ್ಲ ಚಾಮುಂಡಿ ಒಳಗೆ, ಅವಾಗ ಹೆಂಗೆ ಗೆದ್ರು? ತಾವು ಗೆದ್ರ ನೈಜ ಮತದಾನ, ತಾವು ಸೋತ್ರ ಮತಗಳತನ. ಹೋಗ್ರಿ ಸುಪ್ರೀಂ ಕೋರ್ಟ್ನಾಗ ಕೇಸ್ ಹಾಕ್ರಿ,
ಅಫಿಡವಿಟ್ ಹಾಕೊಟ್ರು.
ಅಫಿಡೇಟ್ ಹಾಕ್ರಿ.
ಸಶಕ್ತ ನ್ಯಾಯಾಲಯ, ಸಕ್ರ ಅದಕ್ಕೆ ಬೇಕಾಗುವಂಥ ನ್ಯಾಯಾಲಯಗಳದಾವು. ಸುಮ್ಮನೆ ಯಾವುದೋ ಒಂದು ಬ್ಲ್ಯಾಕ್ ಬೋರ್ಡ್ ಹಿಡ್ಕೊಂಡು ಅಲ್ಲಿ ಒಂದು ನಾಲ್ಕು ಜನ ಟಿ ವಿ ಅವ್ರನ್ನ ಕರ್ಕೊಂಡು ಬಂದು ಅಲ್ಲಿ ಹಿಂಗಾತ್ ಇಲ್ಲಿ ಹಿಂಗಾತ್ ಆದಾತ್ ಇದಾತ್. ಎಲೆಕ್ಷನ್ ಕಮಿಷನ್ದವ್ರು ಚಿಮಾರಿ ಹಾಕ್ಯಾರ. ಇಂಥ ಬಾಲಿಶ ಆಪಾದನೆಗಳನ್ನು ರಾಜಕಾರಣಿಗಳಾದಂಥವ್ರು ನಾವು ಬಿಡ್ಬೇಕು. ಜನ ಕೇಳ್ತಾರಂತ ಹೇಳಬಾರ್ದು. ಕೆಲ ಜನ ಕೇಳಿದವರು ಹೊಳ್ಳಿ ಹೋಗುವಾಗ ದೊಡ್ಡ ಪಂಡಿತ ಹೇಳಕತ್ತಾರಂತ ಮನಸ್ಸಿನಾಗ ಅಂದ್ಕೊಂಡು ಹೋಗ್ತಾರ. ಯಾರು ಸಣ್ಣ ಹುಡುಗನೂ ಕೇಳೋದಿಲ್ಲ, ಈಗ ಸಣ್ಣ ಹುಡುಗನೂ ಕೇಳೋದಿಲ್ಲ. ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ತೀವ್ರವಾದ ಗಮನವನ್ನು ಹರಿಸ್ಬೇಕು. ಯಾಕೆಂದರೆ ಮೊನ್ನೆ ನಡೆದ ದೆಹಲಿಯ ಒಂದು ವಿಧ್ವಂಸಕ ಕೃತ್ಯ, ಅದು ಪೂರ್ಣ ಪ್ರಮಾಣದ ವಿಧ್ವಂಸಕ ಕೃತ್ಯ ಅಲ್ಲ ಅನ್ನೋದು ಈಗ ಟಿ ವಿ ಅವ್ರು ಹೇಳಕತ್ತಾರೆ. ಆ ರೈಸಿನ್ ಅನ್ನುವಂಥ ವಿಷವನ್ನು ಉಪಯೋಗ ಮಾಡಿ ಲಕ್ಷಾಂತರ ಜನರ ಮಾರಣ ಹೋಮಕ್ಕೆ ಕಾರಣ ಆಗ್ತಿತ್ತು ಡಿಸೆಂಬರ್ ಆರು ಅನ್ನುವಂಥ ಸುದ್ದಿ ಬರಕತ್ತವು. It was an accidental fire. ಅದಿನ್ನೂ ಪೂರ್ತಿ ಪ್ರಮಾಣದ ಬಾಂಬಾಗಿ ಕನ್ವರ್ಟ್ ಆಗಿದ್ದಿಲ್ಲ. ಆ ಕಾರಣಕ್ಕಾಗಿ ಇದೆಲ್ಲ ದೇಶದ ತುಂಬ ಐತಿ. ನಾನು ಯಾರನ್ನೂ ಬ್ಲೇಮ್ ಮಾಡೋದಿಲ್ಲ. ಅದ್ರ ಬಗ್ಗೆ ನಮ್ಮ ಇಂಟೆಲಿಜೆನ್ಸಿ ಹುಷಾರಿರ್ಬೇಕು, ನಿರ್ದಿಷ್ಟವಾದಂಥ ನಿರ್ಭೀತವಾದಂಥ ಕ್ರಮಗಳನ್ನು ತಗೋಬೇಕು. ಈ ರೈಸಿನ್ ಅನ್ನುವಂಥ ವಿಷ ಒಂದು ಎಲ್ಲಾರ ಒಂದು ಕುಡಿಯುವ ನೀರಿನ ಪೈಪ್ಲೈನಿಗೆ ಜೋಡಿಸಿದ್ರೆ ಏನಾಕೈತಿ? ಎಲ್ಲ ರಾಜಕಾರಣಿಗಳು ಯಾರು ಅವ್ರನ್ನ ಓಲೈಕೆ ಮಾಡ್ತಾರೋ, ವಿಶೇಷವಾಗಿ ಕಾಂಗ್ರೆಸ್ನವರು, ಇದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು. ಈಗ ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷರಿಗಾರ ಬ್ಯಾಂಕ್ ಒಳ್ಳೆ ರೀತಿಯಿಂದ ನಡೆಸ್ಕೊಂಡು ಹೋಗಲಿ ಅಂತ ಹಾರೈಸ್ತೇನೆ. ಗುಲ್ಬರ್ಗ ಹೈಕೋರ್ಟ್ ಅನುಮತಿಯನ್ನು ಕೊಟ್ಟೈತಿ. ಹೈಕೋರ್ಟಿನ ಗೈಡ್ಲೈನ್ಸು, ಹೈಕೋರ್ಟಿನ ಕಂಡೀಷನ್ಸ್ ಏನದಾವಲ್ಲ ಆ ಪ್ರಕಾರ ಪಥಸಂಚಲನ ಮಾಡ್ತೈತಿ. ಇಡೀ ದೇಶದೊಳಗೆ ಎಲ್ಲಿ ಏನೂ ಆಗಿಲ್ಲ ಆರ್ ಎಸ್ ಎಸ್ ಪಥಸಂಚಲನದಿಂದ. ಸನ್ಮಾನ್ಯ ಸಣ್ಣ ಖರ್ಗೆ ಅವ್ರಿಗೆ ಯಾಕದು ತಲೆಯಾಗಿ ತೊಗೊಂಡಾರೋ ದೇವರಿಗೆ ಗುರುತು. ಈ ಬಿಹಾರ್ ಚುನಾವಣೆ ನಂತರ ಅವ್ರು ಸ್ವಲ್ಪ ಪಾಠ ಕಲಿದ ನೆಲದ ಮೇಲೆ ಬರಲಿ ಅಂತ ನಾನು ಮನವಿ ಮಾಡ್ಕೊತೇನೆ ಅವ್ರಿಗೆ. ದಯವಿಟ್ಟು ಸಣ್ಣ ಖರ್ಗೆ ಅವ್ರ ಬಗ್ಗೆ ನಾನು ಅಂತಕ್ಕೆ ಪ್ರಶ್ನೆ ಕೇಳಬೇಡ್ರಿ. ದೊಡ್ಡವ್ರ ಕಡೆ ಕೇಳಿರ್ಬೇಕಾದ್ರೆ ನಾನು ಗೌರವದಿಂದ ಉತ್ತರ ಕೊಡ್ತೇನೆ. ಸಣ್ಣ ಖರ್ಗೆನ ಬಗ್ಗೆ ನಾನು ಅಂತಕ್ಕೆ ಪ್ರಶ್ನೆ ಕೇಳಕ್ಕೆ ಹೋಗ್ಬೇಡ್ರಿ. ನನಗೆ ಕಬ್ಬಿನ ಬಗ್ಗೆ ಮಾಹಿತಿ ಇಲ್ಲ, ಬಟ್ ನಾನು ಮೊನ್ನೆ ವಿಧಾನಸೌಧ ಮೀಟಿಂಗ್ ಹೋದಾಗ ಹಾಗೆ ಕೇಳಿದಾಗ ಅದು ರಿಕವರಿ ಅಂತ ಹೇಳ್ತಾರೆ.
ರಿಕವರಿ ಜಾಸ್ತಿ ಇದೆ ಸರ್.
ಅಂತಂದರೆ ಒಂದು ಟನ್ ಕಬ್ಬಿಗೆ ಎಷ್ಟು ಕಿಲೋ ಸಕ್ಕರೆ ಬರ್ಬೇಕಂತ, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಪರ್ಸೆಂಟ್ ಇರ್ಬೇಕಂತ. ಮಹಾರಾಷ್ಟ್ರದೊಳಗೆ ಹನ್ನೊಂದರ ಮಟ್ಟ ಬರ್ತೈತಿ, ಹನ್ನೆರಡರ ಮಟ್ಟ ಬರ್ತೈತಿ, ಹದಿಮೂರರ ಮಟ್ಟ ಬರ್ತೈತಿ ಅಂತಾರೆ. ಅದಕ್ಕೆ ಅಲ್ಲಿ ರೇಟ್ ಹೆಚ್ಚಿಗೆ ಕೊಡ್ತೀವಿ, ಇಲ್ಲಿ ಕಡಿಮೆ ಬರ್ತೈತಿ ಅಂದ್ರೆ ನಾನು ಕಬ್ಬು ಫ್ಯಾಕ್ಟ್ರಿಯವ್ರ ಪರವಾಗಿ ಮಾತಾಡ್ತೇನೆ ಅಂತಲ್ಲ, ನನಗೆ ಮಾಹಿತಿ ಇಲ್ಲ. ಬಟ್ ಇಳುವರಿ ಮೇಲೆ ರೇಟ್ ಫಿಕ್ಸ್ ಆಕೈತೆ ಅನ್ನುವಂಥದ್ದು ಒಂದು ಇದು. ಅದು ನನಗೆ ನಾವು ನಮ್ಮ ಭಾಗದಾಗ ಕಬ್ಬು ಇಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿನೂ ಇಲ್ಲ. ಆದರೆ ಫ್ಯಾಕ್ಟ್ರಿಯವರು ಸಾಧ್ಯ ಆದಷ್ಟು ರೈತರ ನೆರವಿಗೆ ಬರಬೇಕು. ಫ್ಯಾಕ್ಟ್ರಿ ಮಾಡಿದವ್ರು ಯಾರೂ ಬಡವರಿಲ್ಲ.
ರೈತರ ನೆರವಿಗೆ ಬರ್ಬೇಕು. ಮತ್ತು ನಮ್ಮ ಅಂಕಾರ ಯಾವ ಫ್ಯಾಕ್ಟ್ರಿ ಇಲ್ಲ, ಇಲ್ಲಿ ಕುಂತವರು ಯಾವ ಇಲ್ಲ. ನಾನು ರೈತರಿಗೂ ಮನವಿ ಮಾಡ್ತೇನೆ. ಈಗ ನೂರಾರು ಮಂದಿ ವ್ಯಾಪಾರಸ್ಥರಾಗ್ಬಿಟ್ಟಾರೆ. ರೈತರ ಮನೆ ಬಾಗಿಲಿಗೆ ಹೋಗಿ ತೊಗೊಂಡ್ಬಿಡ್ತಾರೆ. ರೈತರು ಪಾಪ ಎಲ್ಲೇ ಪೇಟೆಗೆ ಹೋಗಿ ಮಾರಲಿ, ಮತ್ತು ಟ್ರ್ಯಾಕ್ಟ್ರ್ ತೊಗೋಬೇಕು, ಹೇರಬೇಕು, ಹಮಾಲಿ ಕೊಡಬೇಕು ಅಂತ ಕೊಟ್ಟು ಬಿಡ್ತಾರೆ. ಕೆಲವು ಮಂದಿ ರೊಕ್ಕ ಹಾಕ್ಕೊಂಡು ಹೋಗಿಬಿಡ್ತಾರೆ, ಕೆಲವು ಮಂದಿ ತೂಕದಾಗ ಹೊಡಿತಾರೆ. ಸಾಧ್ಯ ಆದಷ್ಟು ಗುರ್ತು ಸರ್ಕಾರ ಗುರುತು ಮಾಡಿದಂಥ ಮಾರ್ಕೆಟ್ ಯಾರ್ಡ್ ಏನದಾವಲ್ಲ, ಆ ಮಾರ್ಕೆಟ್ ಯಾರ್ಡ್ನಾಗ ಬಂದರೆ ಅಧಿಕೃತ ಲೈಸೆನ್ಸ್ ಪಡೆದಂಥ ದಲಾಲಿ ಅಂಗಡಿ ಮಾ ದಲಾಲಿ ಅಂಗಡಿ ಇರ್ತಾವೆ, ಅಲ್ಲೇ ತಂದು ಮಾರಿದ್ರೆ ಇಂಥ ಅವ್ಯವಸ್ಥೆಯನ್ನು ತಪ್ಪಿಸ್ಬೋದು. ಇದ್ರ ಬಗ್ಗೆ ಕ್ರಮ ತಗೊಳಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀನಿ. ನನಗೆ ಮಾಹಿತಿ ಇಲ್ಲ, ಕುರ್ತಕೋಟೆಗೇನೋ ಆಯ್ತು ಅಂತ ಹೇಳ್ತಾರೆ. ಎಫ್ ಎ ಕ್ಯೂ ಮಾದರಿಯ ಹುಟ್ಟುವಳಿಗಳನ್ನು ಮಾತ್ರ ಅದು ಯಾವ ಬೆಲೆ, ಅದು ಬೆಂಬಲ ಬೆಲೆ, ಬೆಂಬಲ ಬೆಲೆಯಲ್ಲಿ ತೊಗೊಳಕ್ಕೆ ಸಾಧ್ಯ ಐತಿ. ಈ ವರ್ಷ ಏನಾಗೈತೆ ಅಂತಂದ್ರೆ ಅತಿಯಾದ ಮಳೆ ಬಂದು ಹೆಸರಿನ ಗುಣಮಟ್ಟ ಕಡಿಮೆ ಆಯ್ತು, ಗೊಂಜಾಳದ ಗುಣಮಟ್ಟನೂ ಕಡಿಮೆ ಆಗೈತಿ. ಗೊಂಜಾಳದ ಕಬ್ಬಿನ ಬ ಇದನ್ನು ಬೆಂಬಲ ಬೆಲೆ ತೊಗೊಳಕ್ಕೆ ನಾನು ಇವತ್ತೇ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರಿತೇನೆ. ಇವರು ರೆಡಿಯಾಗಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ಬೇಕು, ಕೇಂದ್ರ ಸರ್ಕಾರ ಪ್ರಸ್ತಾವನೆ ಕಳಿಸಿ ತೊಗೋಬೇಕು. ಕೃಷಿ ಕೃಷಿ ಸಚಿವರ ಜೊತೆಗೆ ಮತ್ತು ಮುಖ್ಯಮಂತ್ರಿ ಜೊತೆಗೆ ಮಾತನಾಡ್ತಾರೆ. ಕೇಂದ್ರ ಬೆಂಬಲ ಬೆಲೆ ಮೊದಲೇಕ ಏನು ಸೂಚನೆ ಮಾಡ್ತೈತಲ್ಲ ರಾಜ್ಯ ಸರ್ಕಾರ, ನನಗಿದ್ದ ಮಾಹಿತಿ ರಾಜ್ಯ ಸರ್ಕಾರ ಅದನ್ನು ಖರೀದಿ ಮಾಡಬೇಕು. ಅದನ್ನು ಕೇಂದ್ರಕ್ಕೆ ಕಳಿಸ್ಕೊಟ್ರೆ ಕೇಂದ್ರ ರಿಎಂಬರ್ಸ್ ಮಾಡ್ತೈತೆ, ಹೌದನಾ?
ಹೌದು,
ಹೌದು ಸರ್, ಹೌದು.
ಹಾಂ,
ಈಗಾಗಲೇ ಹೆಸರಿಗೆ ಕೊಟ್ಟಾರೆ.
ಸಬ್ಸಿಡಿ ರಿಇಂಬರ್ಸ್ ಮಾಡ್ತಾರೆ.
ಮೊದಲೇ ಸಬ್ಸಿಡಿ ವಾಪಸ್ ಕೊಟ್ಟರು.
ಸಬ್ಸಿಡಿ ವಾಪಸ್ ಕೊಡ್ತೈತೆ.
ಹೆಸರಿಗೆ ಈಗಾಗಲೇ ಕೊಟ್ಟಾರೆ.
ಮೊದಲು ರೊಕ್ಕ ಕೊಟ್ಟು ಖರೀದಿ ಮಾಡಬೇಕಾಗಿದ್ದು ರಾಜ್ಯ ಸರ್ಕಾರ.
ಹಾಂ ಸರ್.
ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ವರದಿ ಹೋಗಿಂದೆ ಅವ್ರ ಪಾಲು ಏನು ಕೊಡೋದೈತಲ್ಲ ಕೇಂದ್ರ ಸರ್ಕಾರ, ಆ ಪಾಲು ಬಿಡುಗಡೆ ಮಾಡ್ತೈತೆ. ಇದರೊಳಗೆ ಕೇಂದ್ರದ್ದು ಏನು ತಪ್ಪಿಲ್ಲ, ರಾಜ್ಯ ಸರ್ಕಾರದವ್ರು ನಾವು ಮೊದಲು ಪ್ರಾರಂಭ ಮಾಡ್ಬೇಕಾಗತ್ತೆ. ನಮ್ಮ ಸರ್ಕಾರ ಇದ್ದಾಗ ಆ ಪ್ರಕಾರ ನಾವು ಮಾಡೇವಿ. ಬೆಂಬಲ ಬೆಲೆ ಘೋಷಣೆ ಆಗೋಕ್ಕಿಂತ ಮೊದಲು ಮಾಡೇವು ನಾವು, ಯಡಿಯೂರಪ್ಪ ಇದ್ದಾಗ, ಯಡಿಯೂರಪ್ಪ ಸಾಹೇಬ್ರಿದ್ದಾಗ. ಸಾಹೇಬರ ಆಡಳಿತ ವೈಫಲ್ಯತೆಯನ್ನು ಕಂಡೈತಿ. ಅವ್ರ ಕ ಒಂದೇ ಕಾಣೋದು ಏನಪ್ಪ ಅಂತಂದರೆ ನರೇಂದ್ರ ಮೋದಿ, ನರೇಂದ್ರ ಮೋದಿ, ನರೇಂದ್ರ ಮೋದಿ ಇಷ್ಟ. ಇದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಇನ್ನಷ್ಟು ದಿವಸ ಅನ್ಕೊತ ಹೋಗಲಿ. ಎರಡು ಸಾವಿರದ ಇಪ್ಪತ್ತೆಂಟು ಅದಕ್ಕಿಂತ ಮೊದಲ ಕರ್ನಾಟಕ ಕೂಡ ಮತ್ತೊಂದು ಬಿಹಾರ ಆಕೈತಿ. ಮತ್ತೊಂದು ಬಿಹಾರ ಅಂದ್ರೆ ಉಳಿದ ದೃಷ್ಟಿಯೊಳಗಲ್ಲ, ಚುನಾವಣೆ ದೃಷ್ಟಿಯೊಳಗೆ.